217 ಹಾರ್ಸ್ ಪವರ್ ಗಾಡಿ ಅದು. ಇದು ಕೊಟ್ಟರೆ ಇವಾಗ 20 ಬರುತ್ತೆ. ಒಬ್ಬ ಯಾರೋ ಅಲ್ಲುಡಕ್ಕಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿದ್ದ, ಗೊತ್ತಿಲ್ಲ ಅಂದರೆ ತಿಕಾ ಮುಚ್ಕೊಂಡು ಇದ್ಬಿಡ್ಬೇಕು. ಏನು ಮಾಡೋಣ ಮಚ್ಚ RRR? ಎಲ್ಲಪ್ಪ ಇವನು ಒಳಗಡೆ ಏನಾದರೂ ಹೊಟ್ಟೋಗೋಣ, ಇಷ್ಟೆಲ್ಲ ಲೇಟ್ ಮಾಡೋ ಸೀನೇ ಇಲ್ವಲ್ಲ. ಯಾವುದಕ್ಕೂ ಒಂದು ಸತಿ ಒಳಗಡೆ ಹೋಗಿ ನೋಡ್ಕೊಂಬರೋಣ ಬನ್ನಿ. ಇಲ್ಲ, ಇವನು ಒಳಗಡೆನೂ ಬಂದಿಲ್ಲ. ಲೇದು ಏನೋ ನಮ್ಮ ರೆಡ್ಡಿ ಬೇಜಾನ್ ಲೇಟ್ ಮಾಡಿಬಿಟ್ಟು ಅವ್ನು ಫಸ್ಟ್ ಟೈಮ್. ಇನ್ನೊಂದು ಸ್ವಲ್ಪ ಹೊತ್ತು ನೋಡೋಣ. ಸೊ ಅದೇ ನಿಮ್ಗೆ ಏನು ಹೇಳ್ತಾ ಇದ್ದೆ, ಈ ಗಾಡಿ ಆ್ಯಕ್ಚುಲಿ ನನ್ನ ಫೇವ್ರೇಟು. ಬಟ್ ಇವಾಗ RRR ಬಂದಿರೋದು ಅದು ಇದಕ್ಕಿಂತ ನೆಕ್ಸ್ಟ್ ಲೆವೆಲ್ ಇದೆ. ಮುಂಚೆನೇ ಹೇಳಿದ್ದೆ ನಿಮಗೆ. ಸೊ ಈ ಗಾಡೀಲಿ ಹೋಂಡಾದವ್ರು ಎದ್ದು ನಿಂತ್ಕೊಂಡ್ರು. RRRಲ್ಲಿ ಓಡೋದೇನು ಐ ಜಂಪೇ ಹೊಡೆದ್ಬಿಟ್ರು ಆ್ಯಕ್ಚುಲಿ. ಯಾಕಂದರೆ 217 ಹಾರ್ಸ್ ಪವರ್ ಗಾಡಿ ಅದು RRR stock. ಡುಕಾಟಿನೂ ಅಷ್ಟಿಲ್ಲ ಆ್ಯಕ್ಚುಲಿ. ಡುಕಾಟಿ 214 ಬರುತ್ತೆ, V4R ಮಾತ್ರ 218 ಬರೋದು ಹಾರ್ಸ್ ಪವರಲ್ಲಿ. ಬಟ್ V4R ಎಷ್ಟು ಗುರು, 85 ಲಕ್ಷ ಅನ್ಕೊತೀನಿ ಆನ್ ರೋಡು. ಸೊ ಹಂಗೆ ಈ ಗಾಡಿಗಳು ನಾವು ಹುಡ್ಕಿರೋ ಸಿಕ್ಕಲ್ಲ, ಅದೇ ಬಂದಾಗ ನಾವು ತೊಗೊಂಬಿಡ್ಬೇಕು. ಇವಾಗ RRR ಕೂಡ ಬಂದಿದೆ. ಸೊ ಒಂಥರ ಕನ್ಫ್ಯೂಸ್ ಸ್ಟೇಟಲ್ಲಿ ಇದ್ದೀನಿ, ಏನು ಮಾಡೋದು ಇವಾಗ ಅಂತ. ಹಂಗೂ ಒಂದು ವೇಳೆ ಈ ಗಾಡಿ ಕೊಟ್ಬಿಟ್ಟು ತೊಗೊಳ್ಳೋಣ ಅಂದ್ರೂ ದುಡ್ಡು ಸಾಕಾಗಲ್ಲ. ಇದು ಕೊಟ್ಟರೆ ಇವಾಗ 20 ಬರುತ್ತೆ. ನನ್ನ ಸರ್ಕಲಲ್ಲೇ ಒಂದು ಇಬ್ಬರು ಮೂರು ಜನ ಕೇಳ್ತವ್ರೆ, ರೆಡಿ ಕೂಡ ಅವರೇ ತೊಗೊಳಕ್ಕೆ. ಸೊ 20 ಬಂದ್ರೂ ನಾನೇ ಇನ್ನೂ ಇದ್ರ ಮೇಲೆ ಒಂದು 15-16 ಲಕ್ಷ ಅರೇಂಜ್ ಮಾಡಬೇಕು. ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ ಏನು ಮಾಡೋದು ಅಂತ. ಬಟ್ ಅದೇ ಹೇಳಿದ್ನಲ್ಲ, ಇವಾಗ ನೋಡಿ ಲಾಸ್ಟ್ ಇಯರೆಲ್ಲ ಹುಡುಕದೆ ಸಿಕ್ಕಿಲ್ಲ, ಇವಾಗ ಬಂದಿದೆ. ಇವಾಗ ಬಂದಿರೋದು ಮಿಸ್ ಆಯಿತು ಅಂದರೆ ತಿರ್ಗಿನ್ ಬರುತ್ತೋ ಇಲ್ವೋ ಅನ್ನೋದು ಡೌಟು. ಬಂದ್ರೂ ಆ ಟೈಮಿಗೆ ನಾನು ತೊಗೊಳ್ಳೋ ಸಿಚುವೇಷನಲ್ಲಿ ಇರ್ತೀನೋ ಇಲ್ವೋ ಅದು ಗೊತ್ತಿಲ್ಲ. ಸೊ ಹಂಗಾಗುತ್ತೆ. ಈ ಗಾಡಿ ನನ್ನ ಹೆಸ್ರಿಗೆ ಟ್ರಾನ್ಸ್ಫರ್ ಕೂಡ ಆಗ್ಬಿಟ್ಟೈತೆ ಇವಾಗ. ಒಬ್ಬ ಯಾರೋ ಅಲ್ಲುಡಕ್ಕಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿದ್ದ, ಇದು ಯಾವುದು ಇವ್ರ ಗಾಡಿ ಅಲ್ಲ, ಇವ್ರ ಹೆಸ್ರಿಗೆ ಟ್ರಾನ್ಸ್ಫರ್ ಆಗಿಲ್ಲ, ಇವ್ರ ಹೆಸರಲ್ಲಿ ಇಲ್ಲ, ಹಂಗೆ ಹಿಂಗೆ ಅಂದ್ಕೊಂಡು. ಗೊತ್ತಿಲ್ಲ ಅಂದರೆ ತಿಕಾ ಮುಚ್ಕೊಂಡು ಇದ್ಬಿಡ್ಬೇಕು, ತಿಕಾ ಎಲ್ಲ ಮಾತಾಡೋಕೆ ಹೋಗ್ಬಾರ್ದು. ಸೊ ಇಲ್ಲಿ ತನಕ ನಾನು ತೊಗೊಂಡಿರೋ ಗಾಡಿಗಳಲ್ಲಿ ಟ್ರಾನ್ಸ್ಫರ್ ಮಾಡದೇ ಇರೋ ಗಾಡಿಗಳು ಅಂದರೆ S1000 RR ನನ್ನ ಹತ್ರ ಇತ್ತಲ್ಲ, ಭೀಮಾ 2018 ಸಲಗ. ಸೊ ಅದರಲ್ಲಿ ಏನಾಗ್ಬಿಟ್ಟಿತ್ತು, ಓನರ್ ನನಗೆ HP cancellation letter ಕೊಟ್ಟಿರಲಿಲ್ಲ. NOC ಇಲ್ದಿರ ಟ್ರಾನ್ಸ್ಫರ್ ಆಗಲ್ಲ ನಮ್ಮ ಹೆಸರು ಗಾಡಿ. ಸೊ ಅದು ಆ ಓನರ್ ಮಾಡಿದ ಮಿಸ್ಟೇಕ್ ಅದು. ಬಂದ ನಮ್ಮ ರೆಡ್ಡಿ. ವಾಟ್ಸಪ್ ಮೈ ಬಾಯ್, ಏನು ಸ್ವಲ್ಪ ಲೇಟ್ ಆಗ್ಬಿಟ್ಟಿದ್ಯಾ ಇವತ್ತು? ಏನಿದು ವಿಂಟರ್ ಜಾಕೆಟು?
ಹ್ಞೂ, ಆಫೀಸ್ಗೆ ಹೋಗ್ಬೇಕಲ್ಲ.
ಹೌದಾ, ಸರಿ ಹೋಗೋಣ.
ಜಾಕೆಟ್ ಎಲ್ಲ ಹಾಕೊಂಡು ಆಫೀಸ್ಗೆ ಹೋದರೆ ಆಗಲ್ಲ, ವಿಚಿತ್ರವಾಗಿ ನೋಡ್ತಾರೆ ಜನ.
ಹ್ಞೂ <laughs>
ತುಂಬ ಲೇಟ್ ಆಯಿತಾ?
ಏನಿಲ್ಲ ಏನಿಲ್ಲ,
ಸರಿ ನಡಿ ಮತ್ತೆ ಹೋಗೋಣ.
ಹೋಗೋಣ ನಡಿ.
ತಣ್ಣಗಾಗ್ತೈತಿ ಇವಾಗ. ಸೊ ಗೋಪುರ ನೋಡಿ, ಬೈಕಲ್ಲಿದ್ರೆ ಹೀಟ್ ಆಗಲ್ಲ, ಯಾಕಂದ್ರೆ ಗಾಳಿ ಏರ್ ಫ್ಲೋ ಇರುತ್ತಲ್ಲ, ಕೂಲ್ ಆಗ್ತಾ ಇರುತ್ತೆ. ಅದೇ ಕಾರಲ್ಲಿ ಕೂತ್ಕೊಂಡ್ಬಿಟ್ರೆ ಓವರ್ ಹೀಟ್ ಆಗ್ಬಿಡುತ್ತೆ. ಸೊ ಅದ ನಿಮ್ಗೆ ಹೇಳ್ತಾ ಇದ್ದೆ, ಟ್ರಾನ್ಸ್ಫರ್ ಆಗದೆ ಇರೋ ಗಾಡಿಗಳಲ್ಲಿ S1000 RR ಒಂದು. ಸೊ ಅದು ಎನಿವೇಸ್ ನಾನು ಜಾಸ್ತಿ ದಿವಸನೂ ಇಟ್ಕೊಳ್ಳಿಲ್ಲ, 2-3 ತಿಂಗಳು ಅಷ್ಟೇ ಇಟ್ಕೊಂಡಿದ್ದು, ಕೊಟ್ಬಿಟ್ಟೆ. ಅದಾದ್ಮೇಲೆ ಇವಾಗ TT ತೊಗೊಂಡಿದ್ದೀನ, TT ಅಷ್ಟೇ. TT ಇನ್ನ ನಮ್ಮ ನಿತಿನ್ ಅವ್ರ ಹೆಸರಲ್ಲೇ ಇದೆ. ಇನ್ನು ಬೇರೆ ಎಲ್ಲ ಗಾಡಿಗಳು, ಮೋಸ್ಟ್ ಆಫ್ the ಗಾಡಿಗಳು ಎಲ್ಲಾನು ನನ್ನ ಹೆಸರಲ್ಲೇ ಇರೋದು. ಈವನ್ ನಮ್ಮ ಡೆವಿಲ್ ಮೊನ್ನೆ ಕೊಟ್ಟನಲ್ಲ, ಅದು ಸ್ಟಿಲ್ ನನ್ನ ಹೆಸರಲ್ಲೇ ಇರೋದು. R1M. ಏನ್ ನಮ್ ರೆಡ್ಡಿ ಹೊಡ್ಕೊಂಡು ಹೋಗ್ತಾವನಲ್ಲ, ಮೊನ್ನೆ ಕ್ಯಾಚ್ ಮಾಡೋಣ.
ಓ ಈಗಲ್ಲು ಒಳ್ಳೆ ಸ್ಕ್ರೀಮರ್ ಗುರು ಗಾಡಿ ಇದು. ಕಿರ್ಚಾಡ್ ಬಿಡ್ತೈತೆ ಮಗನ್ ರೋಡೆಲ್ಲ. ಬಂದ್ಬಿಡ್ತು ಬಿಗ್ ಬೈ. ವೀಕೆಂಡ್ಸ್ ಬಂದರೆ ಕಾರ್ಸು ಅವು ಇವು ಇರ್ತವೆ. ಇವತ್ತು ಯಾರು ಇಲ್ಲ, ಇವತ್ತು ವೀಕ್ ಡೇ. ಬಟ್ ನಮ್ಗೆ ಇದೇ ಇಷ್ಟ ಗುರು. ನೋಡಿ, ಒಂದೇ ಒಂದು ಗಾಡಿ ಇಲ್ಲ ಗುರು. ಅಯ್ಯೋ ಸಖತ್ತಾಗೈತೆ. ಆದರೆ peace life bro. So two ವೀಲರ್ಸ್ಗೆ ಎಲ್ಲಿ ಪಾರ್ಕಿಂಗ್ ಗೊತ್ತಿಲ್ಲ. ಇವ್ರು ಹೆಂಗಿರೋ ಗಾಡಿ ಇಲ್ಲ ಬಿಡಿ, ಇಲ್ಲೇ ನಮ್ಮದೇ ದರ್ಬಾರ್. ಏನು ಪೀಸ್ ಆಗೈತಲ್ಲ, ಯಾರೂ ಇಲ್ಲ.
ಫೋಟೋ ಶೂಟ್ ಸಖತ್ತಾಗಿ ಮಾಡೋದು.
ಹಾಂ, ಶೂಸ್ ಗಲೀಜಾಗಿಲ್ಲ, ಕೆಸರು ಪಸರು ಸಿಡ್ದಿರುತ್ತೆ ಅಂದ್ಕೊಂಡೆ. ಹೆಂಗಿದೆ ಗುರು ಹೊಸ ಬೂಟ್ಸು? ಹೊಸ ಬೂಟ್ಸು ಡೆನಿಸ್ದು.
ತಗೊಂಡಿಯಲ್ಲ, ಸಖತ್ತಾಗಿದೆ ಮಚ್ಚ.
ಹಾಂ, ಗ್ರೇ ಕಲರ್ ಮ್ಯಾಚ್ ಆಗಲಿ ಅಂದ್ಬಿಟ್ಟು.
ಸೊ ಡೈನಿಸಿ ಡೈನಿಸಿ
ಹ್ಞೂ, ಎಲ್ಲ ಡೆನಿಸ್ ಹಾಕ್ಬಿಡ್ಲಿ ಅಂದ್ಬಿಟ್ಟು. ಇನ್ನು ಗ್ಲೌಸ್ ಒಂದು ಡೆನಿಸ್ ಹಾಕ್ಕೊಂಬಿಟ್ರೆ.
ಈ ಕಲರ್ ಯಾವ ಗಾಡಿ ಕುತ್ಕೊಂಡ್ರು, I mean ಯಾವ ಕಲರ್ಗಾದ್ರೂ.
ಹ್ಞೂ, ಬ್ಲ್ಯಾಕ್ ನಾನು ಅದಕ್ಕೆ ಬ್ಲ್ಯಾಕ್ ತೊಗೊಂಡಿದ್ದು. ಆ ಗೋಲ್ಡ್ ವೀಲ್ಸ್ಗೂ ಈ ಗೋಲ್ಡ್ಗೂ ಮ್ಯಾಚ್ ಆಗುತ್ತೆ ನೋಡಿ ತಿರ್ಗಾ.
ಏನು ಮಾಡೋಣ ಮಚ್ಚ, RRR
ತಗೊಂಡ್ಬಿಡು.
ಅದು ತೊಗೊಬೇಕಂದ್ರೆ ಇದು ಹೋಗ್ಬೇಕು, ಇದು ಹಿಡ್ಕೊಂಡು ಅದು ತೊಗೊಳಕ್ಕಾಗಲ್ಲ.
ಬಟ್ ಎನಿವೇಸ್ ಅದು ಫೈರ್ ಬ್ಲೇಡ್ ಅಲ್ವಾ, ಸೊ ಇದು ಹೋದ್ರೂ ತೊಂದರೆ ಇಲ್ಲ, ಫೈರ್ ಬ್ಲೇಡ್ ಇದ್ದಂಗೆ ಅದು.
ಇದ್ರ ಬಿಗ್ ಬ್ರದರ್ ಅದು ಆ್ಯಕ್ಚುಲಿ
ಬಿಗರ್ ಬ್ರದರ್ ಅದು ಮಾತ್ರ ನೆಕ್ಸ್ಟ್ ಲೆವೆಲ್ ಗಾಡಿ ಮಚ್ಚ ಅದು.
ಅಲ್ಲ, ಅದಕ್ಕೆ ಅದು ಎಕ್ಸ್ಟ್ರಾ ಆರ್ ಕೊಟ್ಟಿರೋದು ಅದಕ್ಕೆ. ಇದು ಡಬಲ್ ಆರು ಟ್ರಿಪಲ್ ಆರ್ ಅದು.
ಎಕ್ಸಾಕ್ಟ್ಲಿ. I think ಅದೊಂದೇ ಇನ್ಲೈನ್ ಫೋರ್ ಅನ್ಸುತ್ತೆ V4ಗಳಿಗೆ ಕಾಂಪಿಟೇಷನ್ ಕೊಟ್ಟು.
ನೋಡೋಣ. ಹೌದೌದು, 217 ಹಾರ್ಸ್ ಪವರ್, ಡುಕಾಟಿಗಿನ್ನ ಜಾಸ್ತಿ ಪವರ್ ಮಚ್ಚ ಅದು ಇನ್ಲೈನ್ 4.
27. ಸೊ ಅದು ಫೋರ್ತ್ ಗೇರಲ್ಲೇ 299 ಹೊಡೆಯುತ್ತೆ RRR.
First 2 years ತುಂಬ ಟಾಲ್ ಇತ್ತು ಗೇರ್ಸು. ಸೊ ಅದು ಫೋರ್ತ್ ಗೇರಲ್ಲಿ 299 ಹೊಡಿತಾ ಇತ್ತು. ಇವಾಗ ರೀಸೆಂಟ್ ಮಾಡಲ್ಸ್ ಎಲ್ಲ ಆ್ಯಕ್ಚುಲಿ ಗೇರಿಂಗ್ ಚೇಂಜ್ ಮಾಡಿದ್ದಾನೆ, ಗೇರಿಂಗು ಸ್ಪ್ರಾಕೆಟ್ಸ್ ಚೇಂಜ್ ಮಾಡಿದ್ದಾನೆ.
ಓಕೆ ಓಕೆ. ಸೊ ಇದರಲ್ಲಿ ಹೆಂಗೆ ಅಂದರೆ ಆಕ್ಸಿಲರೇಷನ್ ಇನ್ನೂ ಸ್ವಲ್ಪ.
ಹಾಂ, ಇನ್ನೂ ಕ್ವಿಕ್ ಇರುತ್ತೆ, ಲೋ ಮಿಡ್ ಇನ್ನೂ ಸ್ಟ್ರಾಂಗ್ ಜಾಸ್ತಿ ಇರುತ್ತೆ, ತುಂಬ ಟಾಲ್ ಅನ್ಸಲ್ಲ ಇವಾಗಿರೋ ಜನ್ರೇಷನ್.
ಇದು ಏನು ಕಮ್ಮಿ ಇಲ್ಲ, ಇದು ಚಿಂದಿ ಗಾಡಿನೇ.
ಇದು ಕ್ರೇಜಿ ಗಾಡಿ ಮಾಮ್, ಹೋಂಡಾ ಫೈರ್ಬ್ಲೇಡ್ ರೆವಲ್ಯೂಷನ್ ಗಾಡಿ ಇದು.
ಹೌದು ಹೌದು ಹೌದು. ಸೊ ಇದಕ್ಕೆ ಈ ಮಾಡಲ್ ತನಕ ಇತ್ತಲ್ಲ ಫೈರ್ ಬ್ಲೇಡ್, I mean ಇದಕ್ಕಿಂತ ಹಿಂದೆ ಇತ್ತಲ್ಲ ಅದು ಒಂಥರ ಸಪ್ಪೆ ಗಾಡಿ ಅದು. ಸೊ ಈ ಪರ್ಟಿಕ್ಯುಲರ್ ಮಾಡಲಲ್ಲಿ ಒಂದು ಸ್ವಲ್ಪ ಪವರ್ ಕೊಟ್ಟರು. RRRಲ್ಲಿ
ಫುಲ್ ನಾಸ್ ಹಾಕ್ಬಿಟ್ರು, ನೈಟ್ರಸ್ ಹಾಕ್ಬಿಟ್ರು RRRಗೆ.
ಹಾಕ್ಬಿಟ್ರು ಆ ಗಾಡಿ.
ಸೊ ಅಷ್ಟೇ ಡಾರ್ಲಿಂಗ್ಸ್, ನೋಡೋಣ, ನಾನು ಡಿಸೈಡ್ ಮಾಡ್ತೀನಿ RRRದು ಏನು ಮಾಡೋದು ಸೀನು ಅಂತ. ಬಟ್ 100% ಇದನ್ನು ಇಟ್ಕೊಂಡಂತೂ ನಾನು ತೊಗೊಳಕ್ಕಾಗಲ್ಲ, ಯಾಕಂದರೆ ಆಡಿ ತೊಗೊಂಬಿಟ್ಟಿದ್ದೀನಲ್ಲ. ಸೊ ಒಂದಾ ತೊಗೊಂಡ್ರೆ ಇದು ಕೊಟ್ಬಿಟ್ಟು ಇನ್ನೊಂದು 15-16 ಲಕ್ಷ ಅರೇಂಜ್ ಮಾಡಿ ತೊಗೊಬೇಕು, ಯಾಕಪ್ಪ ಬೇಕಾವಲ್ಲ ಅನ್ಸ್ಬಿಡುತ್ತೆ. ಬಟ್ ಏನಾಗ್ಬಿಡ್ತದೆ ಹೇಳಿದ್ನಲ್ಲ, ಈ ಗಾಡಿ ಎಲ್ಲ ಪದೇ ಪದೇ ಬರೋಲ್ಲ ಮಾರ್ಕೆಟ್ಗೆ, ವರ್ಷಗಟ್ಟಲೆ ಬೇಕು ತಿರ್ಗಾ ಅದು ಮಾರ್ಕೆಟ್ ಬರೋಕ್ಕೆ RRR ಎಲ್ಲ. ಸೊ ನೋಡೋಣ, let see, will do something about it. ಈ ವಿಡಿಯೋಗೆ ಇಷ್ಟೇ, ಇನ್ನೇನಿಲ್ಲ. ಇಲ್ಲಿ ಸ್ವಲ್ಪ ಚಿಲ್ ಮಾಡ್ಬಿಟ್ಟು ಮನೆಗೆ ಹೋಗೋದು. ತುಂಬ ದಿವಸ ಆಗೋಗಿತ್ತಲ್ಲ ಬೈಕ್ಸ್ ತೆಗ್ದು, ಅದಕ್ಕೆ ಒಂದು ಸ್ಪಿನ್ ಹಾಕ್ಕೊಳ್ಳೋಣ ಅಂತ ಬಂದ್ವಿ. ಸೊ ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋಲಿ. ಥಡ, ಬಾಯ್.